ಸಾಸಿರ ಜಿಹ್ವೆಗಳುಳ್ಳ ಶೇಷನೆ ಕೊಂಡಾಡಬೇಕು, ಸಾಸಿರ ಜಿಹ್ವೆಗಳುಳ್ಳ ಶೇಷನೆ ಕೊಂಡಾಡಬೇಕು. ವ್ಯಾಸ ಮುನಿರಾಯರ ಸನ್ಯಾಸದಿರವ, ವ್ಯಾಸ ಮುನಿರಾಯರ ಸನ್ಯಾಸದಿರವ ಕೊಂಡಾಡಬೇಕು, ಕೊಂಡಾಡಬೇಕು. ಆಸೆಯಿಂದ ತಮ್ಮುದರ ಪೋಷಣಕ್ಕಾಗಿ ಛಪ್ಪನ್ನ ದೇಶವ ತಿರುಗಿ ಸಂಚಾರ ಮಾಡುತ್ತ, ಆಸೆಯಿಂದ ತಮ್ಮುದರ ಪೋಷಣಕ್ಕಾಗಿ ಛಪ್ಪನ್ನ ದೇಶವ ತಿರುಗಿ ಸಂಚಾರ ಮಾಡುತ್ತ, ಮೀಸಲ ಮಡಿ ಬಚ್ಚಿಟ್ಟು ಮಿಂಚು ಕೂಳನುಂಡು, ಮೀಸಲ ಮಡಿ ಬಚ್ಚಿಟ್ಟು ಮಿಂಚು ಕೂಳನುಂಡು, ದಿನ ಮೋಸ ಮಾಡಿ ಕಳೆವ ಸನ್ಯಾಸಗಳ ಸರಿಯೇ. ಮಿಂಚು ಕೂಳನುಂಡು ದಿನ ಮೋಸ ಮಾಡಿ ಕಳೆವ ಸನ್ಯಾಸಿಗಳ ಸರಿಯೇ, ಸನ್ಯಾಸಿಗಳ ಸರಿಯೇ. ಸಾಸಿರ ಜಿಹ್ವೆಗಳುಳ್ಳ ಶೇಷನೆ ಕೊಂಡಾಡಬೇಕು, ಕೊಂಡಾಡಬೇಕು. ಕೆರೆಬಾವಿಪುರ ಅಗ್ರಹಾರಂಗಳ ಮಾಡಿ ಭೂಸುರರೊಂದು ಲಕ್ಷ ಕುಟುಂಬಗಳ, ಕೆರೆಬಾವಿಪುರ ಅಗ್ರಹಾರಂಗಳ ಮಾಡಿ ಭೂಸುರರೊಂದು ಲಕ್ಷ ಕುಟುಂಬಗಳ ಪೊರೆವ ವೈಭವ ಕೀರ್ತಿಯಿಂದಲಿ, ಪೊರೆವ ವೈಭವ ಕೀರ್ತಿಯಿಂದಲಿ ವ್ಯಾಸರಾಯರ ಗುಣಗಣ ಗಾಂಭೀರ್ಯಾದಿಗಳ, ಪೊರೆವ ವೈಭವ ಕೀರ್ತಿಯಿಂದಲಿ ವ್ಯಾಸರಾಯರ ಗುಣಗಣ ಗಾಂಭೀರ್ಯಾದಿಗಳ ಕೊಂಡಾಡಬೇಕು. ಸಾಸಿರ ಜಿಹ್ವೆಗಳುಳ್ಳ ಶೇಷನೆ ಕೊಂಡಾಡಬೇಕು, ಕೊಂಡಾಡಬೇಕು. ಹಗಲಿರುಳೆನ್ನದೆ ಆವಾಗ ಶ್ರೀಹರಿಪದ ಪದ್ಮ ಯುಗಳವನರ್ಚಿಸಿ ಭಕುತಿಯಿಂದ, ಹಗಲಿರುಳೆನ್ನದೆ ಆವಾಗ ಶ್ರೀಹರಿಪದ ಪದ್ಮ ಯುಗಳವನರ್ಚಿಸಿ ಭಕುತಿಯಿಂದ, ರಘುಪತಿ ಭಜಕ ಬ್ರಹ್ಮಣ್ಯ ತೀರ್ಥರ ಕುವರ, ರಘುಪತಿ ಭಜಕ ಬ್ರಹ್ಮಣ್ಯ ತೀರ್ಥರ ಕುವರ ರಂಗವಿಠಲನನ್ನು ಬಿಡೆ ಬಿಡೆನು ಎಂಬ, ರಘುಪತಿ ಭಜಕ ಬ್ರಹ್ಮಣ್ಯ ತೀರ್ಥರ ಕುವರ ರಂಗವಿಠಲನನ್ನು ಬಿಡೆ ಬಿಡೆನು ಎಂಬ, ಬಿಡೆ ಬಿಡೆನು ಎಂಬ. ಸಾಸಿರ ಜಿಹ್ವೆಗಳುಳ್ಳ ಶೇಷನೆ ಕೊಂಡಾಡಬೇಕು, ಸಾಸಿರ ಜಿಹ್ವೆಗಳುಳ್ಳ ಶೇಷನೆ ಕೊಂಡಾಡಬೇಕು. ವ್ಯಾಸ ಮುನಿರಾಯರ ಸನ್ಯಾಸದಿರವ ಕೊಂಡಾಡಬೇಕು, ವ್ಯಾಸ ಮುನಿರಾಯರ ಸನ್ಯಾಸದಿರವ ಕೊಂಡಾಡಬೇಕು, ಕೊಂಡಾಡಬೇಕು.